ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕೆಲವು ಪ್ರಮುಖ ಬೆಳವಣಿಗೆಗಳಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರೋಡೆ ಮಾಡಿ ಚಿನ್ನ ತುಂಬಿಕೊಂಡಿದ್ದಂತಹ ಬ್ಯಾಗ್ ಈಗ ಪತ್ತೆಯಾಗಿದೆ. ಈ ದರೋಡೆಕೋರರು ಪರಾರಿಯಾಗುವಂತಹ ಸಂದರ್ಭದಲ್ಲಿ ಇವರ ಕಾರು ಕೂಡ ಪತ್ತೆಯಾಗಿತ್ತು. ಆ ಕಾರಿನಲ್ಲಿ ಕೆಲವು ಚಿನ್ನದ ಪ್ಯಾಕೆಟ್ಗಳು ಕೂಡ ಲಭ್ಯವಾಗಿತ್ತು. ಇದೀಗ ದರೋಡೆ ಮಾಡಿ ಚಿನ್ನದ ಸಮೇತವಾಗಿ ಎಸ್ಕೇಪ್ ಆಗಿದ್ರು. ಆ ಚಿನ್ನ ತುಂಬಿಕೊಂಡಿದ್ದಂತಹ ಬ್ಯಾಗು ಪತ್ತೆಯಾಗಿದೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದ ಒಂದು ಮನೆಯಲ್ಲಿ, ಒಂದು ಮನೆ ಮೇಲೆ ಈ ಬ್ಯಾಗ್ ಪತ್ತೆಯಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಇರುವಂತಹ ಹುಲಜಂತಿ ಅನ್ನುವಂತಹ ಒಂದು ಗ್ರಾಮ, ಈ ಗ್ರಾಮದಲ್ಲಿ ಒಂದು ಮನೆ ಮೇಲೆ ಈ ಬ್ಯಾಗ್ ಪತ್ತೆಯಾಗಿದೆ. ಪಾಳು ಬಿದ್ದಂತಹ ಮನೆ ಇದು, ಅಂದರೆ ತುಂಬಾ ಹಳೆಯದಾದಂತಹ ಮನೆ, ಪಾಳು ಬಿದ್ದಿರುವಂತಹ ಮನೆ. ಈ ಪಾಳು ಬಿದ್ದಿರುವ ಮನೆ ಮೇಲೆ ಆರೋಪಿಗಳು ಬ್ಯಾಗ್ ಎಸೆದು ಪರಾರಿಯಾಗಿದ್ದಾರೆ. ಇನ್ನು ಈ ಬ್ಯಾಗ್ನಲ್ಲಿ 40 ಲಕ್ಷಕ್ಕೂ ಅಧಿಕ ಹಣ, 6 ಕೆಜಿಗೂ ಅಧಿಕ ಚಿನ್ನಾಭರಣ ಪತ್ತೆಯಾಗಿದೆ. ಬ್ಯಾಗನ್ನ ಪರಿಶೀಲನೆ ಮಾಡಿದ ಬಳಿಕ ವಿಜಯಪುರ SP Lakshmana Nimbargi ಹೇಳಿಕೆ ಕೊಟ್ಟಿದ್ದಾರೆ. ದರೋಡೆಯಾದ 1.5 ಗಂಟೆಯಲ್ಲಿ ನಾವು ವಾಹನವನ್ನ ಜಪ್ತಿ ಮಾಡಿದ್ದೀವಿ. ವಾಹನ ಪತ್ತೆಯಾಯಿತು, ವಾಹನ ಜಪ್ತಿ ಮಾಡಿಕೊಂಡಿದ್ದೀವಿ. ಆ ವಾಹನದಲ್ಲಿ 1 ಲಕ್ಷ ನಗದು, ಚಿನ್ನದ ಪ್ಯಾಕೆಟ್ಗಳು ಕೂಡ ಸಿಕ್ಕಿತ್ತು. ಈಗ ಪತ್ತೆಯಾಗಿರುವಂತಹ ಬ್ಯಾಗ್ನಲ್ಲಿ ಹಣ ಹಾಗೂ ಚಿನ್ನಾಭರಣ ಪತ್ತೆಯಾಗಿದೆ. 40 ಲಕ್ಷಕ್ಕೂ ಅಧಿಕ ಹಣ, 6 ಕೆಜಿಗೂ ಅಧಿಕ ಚಿನ್ನಾಭರಣ ಸಿಕ್ಕಿದೆ. ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೆ ಶೋಧ ಕಾರ್ಯ ಮುಂದುವರೆದಿದೆ. 8 ವಿಶೇಷ ಪೊಲೀಸ್ ತನಿಖಾ ತಂಡಗಳು ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾವೆ. ವಿಜಯಪುರ SP Lakshman Nimbargi ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ.
16/9/2025ರಂದು ಚಡಚಣ ಪಟ್ಟಣದಲ್ಲಿರುವಂತಹ SBI bank robbery case ಈಗಾಗಲೇ ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನು ತನಿಖೆಯನ್ನು ಕೈಗೊಂಡಿದೆ. ಅವತ್ತಿನ ದಿನ ಏನು 3 ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸನ್ನ ಮತ್ತು ಅಲ್ಲಿದ್ದಂತಹ ಸಾರ್ವಜನಿಕರನ್ನ, ಒಳಗಡೆ 4 ಜನ ಸಾರ್ವಜನಿಕರನ್ನ ಹೆದರಿಸ್ಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು 1 ಕೋಟಿ 4 ಲಕ್ಷ ರೂಪಾಯಿ ನಗದು ಮತ್ತು 20 kg ಚಿನ್ನ 398 ಬ್ಯಾಗ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು. ಆ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಈಗಾಗಲೇ 8 ತನಿಖಾ ತಂಡಗಳನ್ನು ನಾವು ನೇಮಿಸಿದ್ದೀವಿ. 8 ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು 1-1.5 ಗಂಟೆಯಲ್ಲಿನೇ ನಾವು ವೆಹಿಕಲನ್ನು ಸೋಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕು ಹುಲಜಂತಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ. ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂಥ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂಥ ಒಂದು ನಮಗೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ನಲ್ಲಿನೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿತ್ತು. ಸೊ ಆ 21 ಗೋಲ್ಡ್ ಪ್ಯಾಕೆಟ್ಸು ಮತ್ತು ಸುಮಾರು 1,03,000ರಷ್ಟು ಕ್ಯಾಶ್ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಿಷ್ಟು ತೀವ್ರವಾಗಿ ಗೊಳಿಸ್ತೀವಿ. ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನು ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತು ಅಲ್ಲಿದ್ದಂಥ ಲೋಕಲ್ ಇನ್ಸ್ಪೆಕ್ಟರ್ DYSPಗಳ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸು ಆ ಊರನ್ನು ಪೂರ್ತಿ ಕಾರ್ಡನ್ ಮಾಡಿಬಿಟ್ಟು ಆರೋಪಿ ಅಲ್ಲಿದ್ರೂ ಕೂಡ ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ತಪ್ಪಿಸ್ಕೊಂಡು ಹೋಗ್ಲಾರ್ದಾಗೆ ಕಳೆದ 2 ದಿನದಿಂದ ಏನು ಅಲ್ಲಿ ಕಾರ್ಡನಿಂಗು ಮತ್ತು ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಪಾಳು ಬಿದ್ದಂಥ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ. ಆ ಬ್ಯಾಗು ಕೂಡ ಏನು ನಮ್ಮ ಅಫೆನ್ಸ್ ಮಾಡಿದವರು ಇದಾರಲ್ಲ, ಅದೇ ಬ್ಯಾಗ್ ಅದು. ಅದರಲ್ಲಿ ನಮಗೆ 41,04,000ವರೆಗೂ ಕ್ಯಾಶ್, 41,04,000ವರೆಗೂ ಕ್ಯಾಶು ಮತ್ತು ಸುಮಾರು 6.54 kg gold worth 136 packets ಇರುವಂಥದ್ದು ಅದು ಕೂಡ ದೊರಕಿದೆ.